ಬೇಕು. ಶುಂಠಿ ಬೆಳೆ ಬೀಜ ತಗೊಂತವಲ್ಲ, ಆ ಬೀಜದ ರೊಕ್ಕನೂ ಬರಲ್ಲ, ಮತ್ತು ಖರ್ಚು ವೆಚ್ಚ ಅವೆಲ್ಲ ಬೇರೆ. ಒಟ್ಟಾರೆ ನಮ್ಮ ಜಿಲ್ಲೆ ಒಳಗೆ 7,000 ಎಕರೆ ಶುಂಠಿ ಬೆಳೆ ಬೆಳಿತಾರೆ. 7,000 ಎಕರೆ ಇವತ್ತು ಹೋಸರು ಬಂದಲ್ಲ, 70 ಮಂದಿ ಅದಾವ ಒಟ್ಟ. ಅಂದ್ರೆ 100 ಎಕರೆಗೆ ಒಬ್ಬನ ಬಂದವೆ. 7,000 ಮಂದಿನೂ 7,000 ಎಕರೆ ಬೆಳೆದವರು ಇಲ್ಲಿಗೆ ಬರಕ್ಕೆ ಹಚ್ಚಬೇಡ್ರಿ. ನಮ್ಮ ವಿಚಾರ ಇಷ್ಟ, ಬೆಲೆ ಕುಸಿತ ಕಂಡಾಗ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕಾಗಿತ್ತು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡಕ್ಕೂ ನಿದ್ದೆವು. ಅವ್ರು ಯಾರು ಯಾವುದೇ ಒಂದು ಸ್ಟೇಟ್ಮೆಂಟನ್ನು ಎಲ್ಲಿ ಕೊಟ್ಟದ್ದು ನೋಡಿಲ್ಲ ನಾವು. ದಿನ ನಾವು ಟಿವಿ ಮುಂದೆ ಬಾಯಿ ತಕ್ಕಂತ ನೋಡ್ತೇವೆ, ಏನಾರು ಹೇಳ್ತಾರ ನಮ್ಮ ಸುದ್ದಿನ ಅಂತ. ಯಾರು ನಮ್ಮ ಸುದ್ದಿ ಮಾತಾಡಕ್ಕೆ ತಯಾರಿಲ್ಲ. 2,000 ಇದ್ದಿದ್ರಿಂದ ನಮಗೆ ಯಾರಿಗೂ ಬದುಕಾಕಾಗಲ್ಲ. ಹಿಂಗೆ ಸಣ್ಣ ಲೆಕ್ಕ ರೀ, 7,000 ಎಕರೆಗೆ 3 ಲಕ್ಷ ಖರ್ಚು ಮಾಡ್ತಾವೆ. 4 ಮಾಡ್ರದಾರ, 5 ಮಾಡ್ರದಾರ, ಅವು ಬೇರೆ, ಅವು ಬೇರೆ ಲೆಕ್ಕ. ಲಾವಣಿ ಹಾಕಿ ಮಾಡ್ದವ್ನು ಬೇರೆ ಇರ್ತೈತಿ, ಬೋರ್ ಹೊಡೆಸ್ತವ್ನು ಬೇರೆ ಇರ್ತೈತಿ, ಹೊಸದಾಗಿ ಸ್ಪ್ರಿಂಕ್ಲರ್ ಹಾಕ್ದವ್ನು ಬೇರೆ ಇರ್ತೈತಿ. ಸಾರಾ ಸಗಟ 3 ಲಕ್ಷ ಬರ್ತೈತಲ್ಪ ಎಕರೆಕ್ಕೆ ಕಡಿಮೆ. ಒಟ್ಟ ಖರ್ಚೆಲ್ಲ ಮಾಡ್ತಾನೆ ನಾನು ಅಂದ್ರೆ 3 ಲಕ್ಷ. 7,000 ಇಂಟು 3 ಹೊಡೆದ್ರೆ 210 ಕೋಟಿ ರೂಪಾಯಿ ನುಕ್ಸಾನ ನಮ್ಮ ರೈತರ ಇನ್ವೆಸ್ಟ್ಮೆಂಟ್. ಶುಂಠಿ ಬೆಳೆ ಮೇಲೆ ನಮ್ಮ ರೈತರ ಇನ್ವೆಸ್ಟ್ಮೆಂಟು 210 ಕೋಟಿ ರೂಪಾಯಿ ಮಾಡಿ. 210 ಕೋಟಿ 10 ಕೋಟಿನೂ ಬರದಂಥ ಪರಿಸ್ಥಿತಿ ನಾವು. ದಿನ ದಿನ ಆತ್ಮಹತ್ಯೆ ಕೇಸುಗಳು ಹೆಚ್ಚಾಗ್ತದೆ. ನಿಮಗೆ ಮ್ಯಾಗಲಿಂದ ಮ್ಯಾಗ ಕೇಳ್ತಾರೆ, ಹಾವೇರಿಯಾಗ ಯಾಕೆ ಆತ್ಮಹತ್ಯೆ ಹೆಚ್ಚಾಗ್ತದೆ? ಇಲ್ಲಿ ನಮ್ಮ ಪರಿಸ್ಥಿತಿ ಹಿಂಗಾಗೈತಿ. ನಾವು ಇದೆಲ್ಲ ಗೊಂಜಾಳ ಪಂಜಾಳದಾಗ ಏನು ಉಳಿಯಲ್ಲ. ಅವ್ರು ಯಾರೋ ಶುಂಠಿ ಹಾಕ್ಯಂಡು ಬೆಳ್ಯಾಕೆ ಬಂದ್ರಿ ಆಂಧ್ರ ಪಂದ್ರ, ಅವ್ರ ಬೆಳೆ ನೋಡಿದ್ವೆ. ಹಂಗಾರೆ ನಾವೇ ಯಾಕೆ ಮಾಡ್ಕೊಳ್ಬಾರ್ದು, ಎತ್ತು ಯಾರು ನಾವೇ ಯಾಕೆ ಮಾಡಬಾರ್ದು ಅಂತೇಳಿ ಅವ್ರಿಗೆ ಕೊಟ್ಟು ಹೊಲನ ಹಾಳು ಮಾಡ್ಕೊಂಡ್ರೆ ಆ ಮತ್ತೆ ಬೇರೆ ಇನ್ನು ಉಳಿದ ಹೊಲ ಇದ್ವಲ್ಲ, ಅದ್ರ ನಾವು ಮಾಡಬೇಕು. ಮತ್ತು ಇದ್ರಾಗೂ ನಮಗೆ ಬೆಲೆ ಸಿಗಲಿಲ್ಲ ಅಂದ್ರೆ ನಾವು ಭಾಳ ಉರ್ಲ್ ಹಾಕೋಣ ಸ್ಟೇಜ್ಗೆ ಬಂದ್ಬಿಟ್ಟೇವಿ. ಅದಕ್ಕೆ ನಮ್ಮ ವಿನಂತಿ, ನಾವು ಈಗ ನಿಮಗೆ ಮನವಿ ಕೊಡೋದು, ಅದರ ಪೂರ್ತಿ ಮಾಹಿತಿ ಕೊಟ್ಟವಿ. ಯಾವ ಯಾವ ರಾಜ್ಯದಾಗ ಏನೈತಿ, ಈಗ ಏನೈತಿ, ಏನೇನು ಮಾಡ್ಬೋದು ಅನ್ನೋದು ಅದು ಅವ್ರಿಗೆ ಗೊತ್ತೈತಿ. ನಾವು ಮನವಿ ಕೊಡೋದನ್ನ ನಾವು ಅದನ್ನು ಕಲೆಕ್ಟ್ ಮಾಡಿ ನಿಮಗೆ ಮನವಿ ಕೊಡಕತ್ತೀವಿ. ನೀವು ಶೀಘ್ರವೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂಥ ಕೆಲಸ ಮಾಡಬೇಕು. ಅದು ನಿಮ್ಮ ಕೈಯಾಗಿಲ್ಲ, ರೇಟ್ ಹೆಚ್ಚು ಮಾಡಿರಿ, ನೀವು ಮಾಡಿರಿ ಅಂತ ನಾವು ಕೇಳಲ್ಲ. ಆದ್ರೆ ಜಿಲ್ಲಾಡಳಿತ ಆ ಕೆಲಸ ಮಾಡ್ಬೇಕಲ್ಲ, ನಾವು ರೈತ ಏನು ಹೇಳೇವೆ ಅನ್ನೋದು. ಅದಕ್ಕೆ ದಯಮಾಡಿ ನೀವು ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಎರಡಕ್ಕೂ ಈ ಸುದ್ದಿ ಮುಟ್ಟಿಸ್ರಿ. ಅವ್ರದ್ದು ಏನು ಉತ್ತರ ಬರ್ತೈತಿ ಅನ್ನೋದನ್ನು ನಮಗೆ ಮುಟ್ಟಿಸ್ರಿ. ನಾವು ಇವತ್ತಿದ್ದ 15 ದಿವಸ ಹೇಳೋಣಪ್ಪ, ಒಂದು ಟೈಮ್ ಅಂತೂ ಬೇಕು, ಯಾಕಂದ್ರೆ ಇಲ್ಲಿ ಡೆಲ್ಲಿ ಮುಟ್ಬೇಕಲ್ಲ, ಬೆಂಗಳೂರು ಡೆಲ್ಲಿ ಏನು ಹಿಂಗೆ ಮೇಲ್ ಮಾಡಿದ್ರೆ ಅಲ್ಲಿ ಮುಟ್ತದೆ 2 ನಿಮಿಷದಾಗ. ಹಿಂಗಂದ್ರೆ ಹಿಂಗೆ ಅಲ್ಲಾಡ್ಸಿದ್ರೆ ಅಲ್ಲಿ ಮುಟ್ತದೆ, ಅದಕ್ಕೇನು ಹೋಗ್ಬೇಕಾಗಿಲ್ಲ, ಭಾಳ ಬೇಕಾಗಿಲ್ಲ. ಆದ್ರೆ ಇಲ್ಲೇ ಅಲ್ಲಿ ಮುಟ್ಟಿಸಿ ಅವ್ರ ತೀರ್ಮಾನ ತಗೊಂಡು ಶೀಘ್ರ ಖರೀದಿ ಕೇಂದ್ರ ಪ್ರಾರಂಭ ಮಾಡೋಕೆ 15 ದಿವಸದ ಗಡುವನ್ನು ನಾವು ಕೊಡ್ತೇವೆ. 15 ದಿವಸದ ನಂತರ ನಾವು ಯಾವತ್ತು ಬಂದು ಹೆಂಗೆ ಮುತ್ತಿಗೆ ಹಾಕ್ತೇವೆ, ಏನು ಮಾಡ್ತೇವೆ, ಹೆಂಗೆ ಹೆಂಗೆ ಹೋರಾಟ ಮಾಡ್ತೇವೆ ಅಂತ ಹೇಳೇ ಮಾಡ್ತಿದ್ವಿ. ಈಗ ಹೇಳೋ ಪ್ರವೃತ್ತಿ ಇಲ್ಲ. ಇವತ್ತು ಬರೋ ಹೊತ್ನಾಗ ನಾವು ಹೇಳಿ ಬಂದದ ಪೊಲೀಸರು ಈಗ ಫೋನ್ ಹಚ್ಚಕತ್ತಾರ, ಇಷ್ಟು ಮಂದಿ ಕುಡಿರಲ್ಲ ಯಾಕೆ ಹೇಳೇ ಅಲ್ಲ, ಇಪ್ಪತ್ತು ಹೇಳೋದು ಬಿಡ್ತೇವೆ. ಯಾಕಂದ್ರೆ ನಮ್ಮ ಸಂಕಟದಾಗ ಅದಾರ ಹೋಸರು. ಸಾಯ ಹೊತ್ನಾಗ ಅದೇನೋ ಹಿಂಗೆ ನೀರಾಗ ತಾ ಮುಣಗ್ಲಾರ್ದ ಹಿಂಗೆ ಮುಣಗಿಸಿ ಅದ್ರ ಮ್ಯಾಲೆ ನಿಂತಂತ ಕತಿ ಐತಲ್ಲ, ಹಂಗಾಕೈತಿ. ನಾವು ಸಾಯಕತ್ತೇವಿ, ಮತ್ತು ನಾವು ಬದುಕ್ಬೇಕಲ್ಲ, ಯಾರು ಮುಣುಗ್ತಾರ ಗೊತ್ತಿಲ್ಲ. ಮತ್ತು ನಮ್ಮನ್ನ ದಯಮಾಡಿ ಆ ಲೆಕ್ಕಕ್ಕೆ ಹೋರಾಟಕ್ಕೆ ಹಚ್ಚಬೇಡ್ರಿ. ಶೀಘ್ರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸ್ರಿ. ಇದು ರಾಜ್ಯಾದ್ಯಂತ ಮನವಿ ಕೊಡಕತ್ತಾರ, ಅದು ಬೇರೆ, ಅದು ಅದ್ರ ಸುದ್ದಿ ಗೊತ್ತಿಲ್ಲ ನಮಗೆ. ನಮ್ಮ ಜಿಲ್ಲೆಯಿಂದ ನಾವಂತೂ ಬರೇ ಮನವಿ ಸೀಮಿತ ಅಲ್ಲ ಅಥವಾ ಹೇಳಿಕೆಗೆ ಸೀಮಿತ ಅಲ್ಲ, ಏನು ಹೇಳ್ತೇವೆ ಅದನ್ನು ಮಾಡ್ತೇವೆ, ಏನು ಮಾಡ್ತಾವಲ್ಲ ಅದನ್ನ ಅರ್ಥ ಹೇಳ್ತೇವೆ, ಮುಂದೆ ಹೇಳ್ದಂಗನ ಮಾಡ್ತೇವೆ ಅಂತನೂ ನಿಮ್ಮ ಎದುರು ಹೇಳಕತ್ತೀವಿ. ದಯಮಾಡಿ ಜಿಲ್ಲಾಡಳಿತ ಈ ಮನವಿಯನ್ನ ಭಾಳ ಸೀರಿಯಸ್ ಆಗಿ ತಗೊಂಡು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡಕ್ಕೂ ಮುಟ್ಟಿಸಿ 10 ದಿವಸದೊಳಗೆ ನೀವು ಮುಟ್ಟಿಸ್ರಿ. ಯಾಕಂದ್ರೆ 15 ದಿವಸ ಅಂತ ನಾವು ಹೇಳಿವಿ, ಸಾಧ್ಯ ಆದಷ್ಟು 15 ದಿವಸ ಟೈಮ್ ಕೊಡ್ತೇವೆ. 15 ದಿವಸದ ಮೇಲೆ ನಮ್ಮ ಹೋರಾಟ ಉಗ್ರ ಸ್ವರೂಪ ಕಾಣ್ತೈತಿ. ದಯಮಾಡಿ ಅದಕ್ಕೆ ಆಸ್ಪದ ಕೊಡ್ದಂಗ ಈ ಕೆಲಸ ಮಾಡ್ರಿ ಅಂತ ಎಲ್ಲ ನನ್ನ ಶುಂಠಿ ಬೆಳೆಗಾರರ ಪರವಾಗಿ ವಿನಂತಿ ಮಾಡಿ.